ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. Laxmeshwar taluk Veerashaiva Lingayat Panchamasali ಸಂಘ, ತಾಲೂಕು ಹಿರಿಯ ನಾಗರಿಕರು ಮತ್ತು ನಿವೃತ್ತ ನೌಕರರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ Star of Lakshmeshwar news channel ಇದರ ಎರಡನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಹಿರಿಯ ನಾಗರಿಕ ಜನ್ಮ ದಿನಾಚರಣೆ, ಸಂಸದ ಬಸವರಾಜ ಬೊಮ್ಮಾಯಿಯವರ ಗಣ್ಯರಿಗೆ ಸನ್ಮಾನ ಸಮಾರಂಭ ಆಗಸ್ಟ್ 25ರಂದು ಜರುಗಲಿದೆ. ಈ ಕುರಿತು ಶುಕ್ರವಾರ ಲಕ್ಷ್ಮೇಶ್ವರ ತಾಲೂಕು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಅಧ್ಯಕ್ಷ ಮಂಜುನಾಥ್ ಮಾಗಡಿ ಹಾಗೂ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್ನ ಮೆಹಬೂಬ್ ಹುಸೇನ್ ಮುಲ್ಲಾ ಅವರು ಮಾಹಿತಿ ನೀಡಿದರು. ಆಗಸ್ಟ್ 25ರಂದು ಸಂಜೆ 4ಕ್ಕೆ ಕಾರ್ಯಕ್ರಮ ನಡೆಯಲಿದೆ. ಸಂಸದ ಬಸವರಾಜ ಬೊಮ್ಮಾಯಿ ಕಾರ್ಯಕ್ರಮ ಉದ್ಘಾಟಿಸುವರು. ಹೂವಿನ ಸಿಗ್ಲಿ ವಿರಕ್ತ ಮಠದ ಚನ್ನವೀರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿಕೊಳ್ಳುವರು. ಕಾರ್ಯಕ್ರಮಕ್ಕೆ ಶಾಸಕರು, ಮಾಜಿ ಶಾಸಕರು, ಮುಖಂಡರು ಆಗಮಿಸುವರು ಎಂದರು. ಇದೇ ಸಂದರ್ಭದಲ್ಲಿ ಸ್ಟಾರ್ ಆಫ್ ಕರ್ನಾಟಕದ ನ್ಯೂಸ್ ಚಾನೆಲ್ಲಿನ ಲೋಗೋವನ್ನು ದಾವಣಗೆರೆ ವೀರಶೈವ ಲಿಂಗಾಯತ ಪಂಚಮಸಾಲಿ ಪೀಠದ ಪ್ರಧಾನ ಕಾರ್ಯದರ್ಶಿ BC Umapathi ಬಿಡುಗಡೆ ಮಾಡುವರು ಎಂದು ಹೇಳಿದರು. ಕಲಾಕೃತಿ ಡ್ಯಾನ್ಸ್ ಅಕಾಡೆಮಿ ಮತ್ತು ಎವರ್ಗ್ರೀನ್ ಮೆಲೋಡೀಸ್ ವತಿಯಿಂದ ಸಂಗೀತ ನೃತ್ಯ ಸಂಭ್ರಮ ನಡೆಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚಂಬಣ್ಣ ಬಾಳಿಕಾಯಿ, DB Baligar, CS Lakkundimath, Hemagiri Math, Basavaraj Jalgar ಇದ್ದರು. ಇದೇ ಸಂದರ್ಭದಲ್ಲಿ ಆಮಂತ್ರಣ ಪತ್ರಿಕೆಗಳನ್ನು ಬಿಡುಗಡೆ ಮಾಡಲಾಯಿತು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಬರೀ ಮನೆಯಲ್ಲಿ ಅಷ್ಟೇ ಅಲ್ಲ, ಅವರು ದೈಹಿಕವಾಗಿಯೂ ಮಾನಸಿಕವಾಗಿಯೂ ಕುಗ್ಗಿರ್ತಾರೆ ಅವರು. ಅವರಿಗೆ ಯಾಕಂದರೆ 60 ವರ್ಷ 70 ವರ್ಷ ಆದ್ಮೇಲೆ ಬೇಕಾದಷ್ಟು ಸಮಸ್ಯೆಗಳು ಅವರಲ್ಲಿ ಇರ್ತವೆ, ಅವ್ರನ್ನ ಯಾರು ಕೇಳೋದಿಲ್ಲ. ಅದೇ ರೀತಿ
ಸಂಸದರಾದ ಶ್ರೀ ಬಸವರಾಜ ಬೊಮ್ಮಾಯಿಯವರು ಆಗಮಿಸುತ್ತಿದ್ದು, ಇಷ್ಟ ಏನು ಬಸವರಾಜ ಬೊಮ್ಮಾಯಿಯವರು ಲೋಕಸಭಾ ಸಂಸದರಾದ ನಂತರ ಅವ್ರಿಗೊಂದು ಅದ್ದೂರಿಯಾಗಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಂತಂದಾಗ ನಮ್ಮ ಹಿರಿಯ ನಾಗರಿಕರಿರ್ಬೋದು, ನೌಕರ ಸಂಘದ ಅಧ್ಯಕ್ಷರಿರ್ಬೋದು, ದೇವಣ್ಣವರು, ನಮ್ಮ ಚಂಬಣ್ಣವರು ಎಲ್ಲರೂ ಕೂತ್ಕೊಂಡಿಲ್ಲ, ಅಷ್ಟರು ಕೂಡ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋಣ. ಮತ್ತು ಮಗು ಬರೋದು ಎರಡನೇ ವರ್ಷದ ವಾರ್ಷಿಕೋತ್ಸವ ಐತಿ, ಎಲ್ಲರೂ ನಾವೊಮ್ಮೆ ನೀವೊಮ್ಮೆ ಡೇಟ್ ತೊಗೊಳಕಿನ ಎಲ್ಲರೂ ಕೂತ್ಕೊಂಡು ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡೋಣ ಅಂತ ಮೊನ್ನೆ ಮೊನ್ನೆ ತಾನೇ ಮಾತಾಡಿದಾಗ ಅದನ್ನು ಸಂಸದರಿಗೆ ಅವ್ರು ಹೇಳುವಂಥ ಡೇಟ್ ತೊಗೊಂಡ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಏನು ಹೇಳ್ತೇನೆ ಅಂದ್ರೆ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ವಿವಿಧ ಕಲಾವಿದರನ್ನು ಈಗಾಗಲೇ ನಮ್ಮ ಮೆಹಬೂಬರ ಸಂಪರ್ಕದಲ್ಲಿದ್ದು ಈ ಕಾರ್ಯಕ್ರಮ ಯಶಸ್ವಿಯಾಗ ನಮ್ಮ ಪತ್ರಿಕಾ ಮಾಧ್ಯಮದ ಸಹಕಾರ ಸಲಹೆ ಭಾಳ ಬೇಕಾಕೈತಿ. ಅದೊಂದು ಉದ್ದೇಶ ಇಟ್ಕೊಂಡು ಇವತ್ತು ಪೂರ್ವಭಾವಿ ಒಂದು ಪತ್ರಿಕಾ ಮಾಧ್ಯಮ ಗೋಷ್ಠಿ ಕರೆದಿದ್ದು, ಇದಕ್ಕೆ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮಗಳಿಗೆ ವಂದಿಸಿ ನಾನು ಎರಡು ಮಾತು ವಿರಾಮ ಹೇಳ್ತೇನೆ.